ಶರಣನೇ ಭಂಡರ ಭರಣ ಯೋಗಿ ಅಮ್ಮಗೆ ಇಳದೆ ಕೈಲಾಸ ತಾನ ಅನುರೇಣು ತ್ರೇಣ ಕಾಡದಲ್ಲಿ ಆಫೀಸಿ ನಿಂದ ಇರ ಮೂಲ ಪೀಠ ಮುಮ್ಮೆಟ ನಿನ್ನ ತಾನ ಯೋಗಿ ಅಮ್ಮಗೆ ಇಳದೆ ಭಂಡಾರ ಭರಣ ಅನುರೇಣು ತ್ರೇಣ ಕಾಡದಲ್ಲಿ ಅರ್ಪಿಸಿ ನಿಂದ ಇರಲಿ. ಭಂಡಾರ ಮರೊಳಗೆ ಅವತಾರ ಉದಣ ದೇವೇಂದ್ರ ಪದವಿಯ ಬರ್ಬೇಕಂದ ಬಿಳಿಯಣ ನಾನು ಧರ್ಮರ ಕದಿಯ ಕೇಳರಿ ಹೇಳುವೆ ಚಂದ. ಮೂರು ಮಂದಿ ಗೌಡರದ ಹಿಂದಿ ಬಂದಿದ್ದಾನ ಅವರ ಹೊಟ್ಟಿಲ ಹುಟ್ಟಿ ಬಂದ ಮಾದನ ಮಾದೇವ ಮರ್ತ್ಯಕ್ಕೆ ಮಗಾಗಿ ಹುಟ್ಟಿ ಬಂದ ಮಾದೇವ ಮಾದ. ವೀರ ಮಲ್ಕೊಂಡ ಹೊಟ್ಟಿ ಮೂಲಕ ಶರಣ ಆವಸಕ ಗೌಡ ಹೈರಣ ಕೋಟ ಗೌಡ ರಾಯಣದ ಮಾಡಿದಿ ಕೇಳದಿ ಹಂಚೆ. ನಾಗರೈಗ ಇದ್ದ ಸರ್ದಾನ ಯೋಗಿ ಅಮ್ಮಗೆ ಬಂದ ಗೌಡ ಮನ್ನಿತಾನ ಮರ ಬಂದ ಮರ ಬೇಡಿದ್ರ ಗೌಡಗ ಸೆಟ್ಟ ಬಂದ.
ಮಕನಪುರಕ್ಕೆ ಮಾದೇವನ ತಾನ ಹಬ್ಬ ಹುಟ್ಟಿಸ್ಯಾರ ಕೇಳದು ಮುಷೇನ ಮಂದಿ ರಾಯರ ವಡ್ಡಿ ಒಳಗ ಬಡದ ಒಳಗ ವಡ್ಡಿ ಒಳಗ ನಡೆದ ಸೋಮಶೇನ ಹಂಡಲ್ ಮಾಡ್ಯಾರ ಕೇಳ ಸೂರಣ ಸತ್ಯಧರ್ಮರ ಸಿದ್ಧಡಿ ಮಾಡ್ಯಾರ ಕೇಳ ಶಿವಂತ. ತಾಲೂಕದಾಗ ಉಮ್ಮಾದಿ ಕೋನ ವೀರ ಮಾದಗೊಂಡ ಬಂದು ನೆನದಾನ ಐದು ಹೊತ್ತ ಐತರದ ಪೂಜೆಗೆ ಹೂವ ಎರುದು ಮಗನ. ತಾಲೂಕದಾಗ ಉಮ್ಮಾದಿ ಕೋನ ವೀರ ಮಾದಗೊಂಡ ಬಂದು ನೆನದಾನ ಐದು ಹೊತ್ತ ಐತರದ ಪೂಜೆಗೆ ಹೂವ ಎರುದು ಮಗನ.
Hello hello.
ನಿಮ್ಮ ಹಾಡಿನ ಮನೆಯಲ್ಲಿ. ಬಾಗಿಲ ತೋಳ ಬಾಳಿಯ ನಡುವಿನ ಗುಡಿ ನಡುವಿನ ಗುಡಿ ಅಂಕಣದಾಗ ಶಿವನ ಮನಿಯ ನಮ್ಮ ದೇವರ ಮಾರ್ಗವಾಯಿನ ಯಾವಲೀಲವು. ದೇವರ ಮಾರ್ಗ ನೋಡಪ್ಪ ಹೊನ್ನ ಬೇವರಿ, ಹೊನ್ನ ಬೇವರಿ ಗುರಾಗ ನಮ್ಮ ದೇವರ ಮಾರ. ಅಣ್ಣ ಅವನು ಸಿದ್ದಪ್ಪ ತಮ್ಮ ಬಿಳಿ ಅಣಸ. ಅವರಿಬ್ಬರ ಅಣ್ಣ ತಮ್ಮರು ಏನ ಮಾತ ಏನೋ ಏನೋ ನಾನು ಸಣ್ಣವರು ದೊಡ್ಡವರು. ನಾಡು ನೋಡಬೇಕಂದ್ರೆ ನಾವು ನಗರ ನೋಡಬೇಕು. ಎಲ್ಲ ನಾಡಿಗೆ ಹೋಗಾರ ಅಲ್ಲವ ನಾಡಿಗೆ, ಅಲ್ಲವ ನಾಡಿಗೆ ಹೋದಾರ ಸಲ್ಲದ ಮಾತು. ಅಣ್ಣ ಯಾವುದು ಸಿದ್ಧಾನೋ ತಮ್ಮ ಬೀಳಿ ಅಣಸ. ಅವರಿಬ್ಬರ ಅಣ್ಣ ತಮ್ಮರು ಮಾಯದ ಗುಡ್ಡ ಯೋಗಿ ಅಮ್ಮಗ ಸಿದ್ದಾಗ ಏನು ಕೇಳು? ನಾಡಗ ಉಡಂಸಿದ್ದಾನೋ ಏನು ಮಾತು? ಇಷ್ಟು ಮಾತ ಕೇಳ್ಯಾರ ತಂದೆ ಪಾದ. ನಮ್ಮ ದೇವರ ಮಾರಾಗ ಬಂದು ಇಲ್ಲಿಗೆ ಅಲ್ಲಿ ಧರ್ಮರ ಮಾರಾಗ ಮುಂದೆ.
ಎಂಬಾಗಿ ಜಾಗ ನೋಡಿಕೆ ಅಂದ್ರ
ಹಾ ಹಾ
ಸ್ಥಾನ ಮಾಡಿದಂತ ಗುರುಸಿದ್ದೇಶ್ವರ ಮತ್ತೆ ಬೈಲು ತಾಳಸಿದ್ದನ ಪುಣ್ಯ ಗದಿಗೆ ಆಶೀರ್ವಾದ ಮಾಡಿ ಕೇರಿಂದ್ರ ಯಾವ ಜಾತ್ರಾಕ ಕಾರಣೀಭೂತರಾದಂತ ಆದಿಶಕ್ತಿ ರಾಮಲಿಂಗ ಮತ್ತ ಮೇಲಾಗಿ ಲಕ್ಷ್ಮೀದೇವಿ ಆದಿಶಕ್ತಿ ಲಕ್ಷ್ಮೀದೇವಿ ಯಾತ್ರಾ ನಿಮಿತ್ತವಾಗಿ ನಮ್ಗೆ ಇಲ್ಲಿ ಕರೆಸಿದ್ದಾಗ್ಯದ.
ಹೌದು ಹೌದು. ಹೌದ್ ಯಾರಿಪ್ಪ? ಹಾ ಹಾ ಹೌದ್ರಿಪ್ಪ.
ನಮ್ಮೂರ್ ಖಂಡಪಟ್ಟಿ ದೂರ ಜತ್ ತಾಲೂಕ ಸಾಂಗ್ಲಿ ಜಿಲ್ಲೆದೊಳಗ ದಂಡಿ ಕಡಿಹಳ್ಳಿ ನಮ್ಮದಪ್ಪ ಅಂದ್ರೆ ಚಡ್ಚಣಕ ನಮಗ ಒಟ್ಟು 10 ಕಿಲೋಮೀಟರ್.
ಹಾ ಹಾ ಹೌದು ಹೌದ್ರಿಪ್ಪ.
ಆದ ಕಾರಣ ಯಾವ್ಯಾವ ಕಮಿಟಿ ಅವ್ರಿಗೆ ವಿನಂತಿ ಮಾಡಿದ ದೂರಿನ ಆದಿದ್ರ ಹೆಚ್ಚಕಂತು ಸ್ಥಳದ ಸತಿ ದಕ್ಷಬೇಕಂತ ಹೇಳಿಕೆಂದ್ರ ನಮ್ಮ ಸಂಘದ ವತಿಯಿಂದ ಎಲ್ಲಾ ಕಮಿಟಿಯವರಿಗೆ ಆದಿಶಕ್ತಿ ಕಮಿಟಿಯವರಿಗೆ ವಿನಂತಿ ಮಾಡಿ ಬೇಡ್ಕೋತೇವು.
ಹೌದು ಹೌದ್ರಿಪ್ಪ.
ನಮ್ಮ ಮನೆಯೊಳಗೆ ಮಕ್ಕಳ ಸತಿ ತಪ್ಪು ಮಾಡುವ ಸತ್ಯಕ್ಕೆ 6 ಗಂಟೆವರೆಗೆ ನಿಮ್ಮ ಮಕ್ಕಳ ತಿಳ್ಕೊಂಡು ಕೇಳಿದ್ರ ನಮಗ ಹಾರೈಸಿ ಹಚ್ಕೊಡ್ತೀರ ತಿಳ್ಕೊಂಡು ಕೇಳಿದ ಮದಿ ಸಂಘದ ವತಿಯಿಂದ ನಿಮಗ ಕಮಿಟಿಯವರಿಗೆ ಬಂದಂತ ಹಿರಿಯರಿಗೆ ಎಲ್ಲರಿಗೆ ಆದಿಶಕ್ತಿ ಕಮಿಟಿಯವರಿಗೆ ಎಲ್ಲರಿಗೆ ನಿಮ್ಮ ಕೈ ಮುಗಿದು ವಿನಂತಿ ಮಾಡಿ ಬೇಡ್ಕೋತ.
ಹಾ ಹೌದು ಹೌದು
ಆದ ಕಾರಣ ದೈವಪ್ಪ ಅಂದ್ರೆ ದೇವರ.
ಹೌದ್ರಿಪ್ಪ.
ಈ ಸತ್ಯ ಸಂಘದೊಳಗ ಎರಡು ವಿಷಯ ಇಲ್ಲಿ ಯಾಕ ನಮಗೆ ಭಂಡಾರ ಕೊಡಕರೆ ಹೇಳಿದ್ರು ಅವರು ಮಾರಾಯಗಳು.
ಹಾ ಹಾ ಏನಂತ ಹೇಳ್ಯಾರಿಪ್ಪ?
ನಮ್ ಕಡೆ ಬರೀ ಹೆಣ್ಣ ಗಂಡ ನಡೀತಾವ್ರಿ, ಅದೇ ಎಂದ ಶಿವ ಹೆಚ್ಚ ಶಕ್ತಿ ಹೆಚ್ಚು ನಮ್ ಕಡೆ ನಡೀತಾವ್ರಿ ಮಾರಾಯ.
ಹಾ ಹಾ ನಡೀತಾವ್ರಿ.
ಹಿಂಗಂದ ಬಳಕ ನಾವ್ ಅಂದೇವರಿಗೆ ಅಮೋಘ ಸಿದ್ಧ ಮಲಕಾರ ಸಿದ್ಧ ಮಾಧುಲಿಂಗ ನಮ್ಮ ಕರ್ಣಿ ಮಲಕಾರ ಸಿದ್ಧ ತೇರ್ವಾಡ ಮಂಗರಾಯ ಯಾರು ಸಿದ್ಧೋಡಿ ಭೂಲೋಕದಾಗ ಅಮೋಘ ಸಿದ್ಧನ ಸಂಪರ್ಕದೊಳಗೆ ಧರ್ಮ ಮಾಡಿ ಹೋಗ್ಯಾರ.
ಹಾ ಹಾ ಅದು ನಾವು
ಅವಸರದಿಂದ ನಾವು ಹಾಡಂತವ್ರು ನಾವು.
ಹೌದು.
ಯಾವ ಬೀರ್ಲಿಂಗ ಮಾಳಿಂಗರಾಯ ರೇವಣ ಸಿದ್ಧ ಏನ್ ಕೀರ್ತಿ ಮಾಡಿದ್ರು, ನಾಡಿ ಮೇಲೆ ಪವಾಡ ಮಾಡಿದ್ರು ಅನ್ನೋ ಮಾರ್ಗ
ಸರ್ಜೋಡಿ ಕಲಾವಿದರು
ಇಂಗ್ಲೇಶ್ವರದವ್ರು ಹಾಡ್ತಾರ. ಅಂದ್ರೆ ಮಾಳಿಂಗರಾಯನ ಸಂಪರ್ಕ ಸಂಘದ ಅವ್ರದದ, ಅಮೋಘ ಸಿದ್ದೇಶ್ವರ ಬೆಳ್ಳಿನ ಸಂಘ ನಮ್ಮದದ.
ಹೌದ್ರಿಪ್ಪ. ಹೌದು ಹೌದು.
ಅದಕ್ಕೆ ಪರಂಪರೆ ಬಂದಂತ ಸಮಾಜಗಳು ಸತ್ಯಸಿದ್ರ ಪವಾಡ ಸದ್ಯ ನಡೆದ ಜಗತ್ತಿನೊಳಗೆ.
ಹಾ ಹೌದು
ಯಾಕಂದ್ರ ಅವನ ಹಾಡ್ಲಕತ್ತು 40 ವರ್ಷ ಐತಿ ಸಿರ್ಸೈಲ್ ಇಂಗಳೇಶ್ವರ ಮಾಳಿಂಗರಾಯನ ಮೇಳ.
ಹೌದು ಹೌದು
ನಾವು ಹಾಡ್ಲಕತ್ತು ಯಾಕಂದ್ರೆ ಒಂದ್ ಕಮ್ಮಿ ಎರಡ್ ಕಮ್ಮಿ 40 ವರ್ಷ ನಾವು ಹಾಡ್ಲತ್ತಿದೇವು ಜಗತ್ತಿನೊಳಗೆ. ಈ ಕಡೆ ಭಾಗದಾಗ ಬಹಳ ಬಂದಿಲ್ಲ, ನಾವ್ ಇಲ್ಲಿ ತಪ್ಸಿಗಿಂತ ಬಂದಿದ್ದೇವು.
ಹೌದು ಹೌದು ಹೌದು
ಮತ್ತೆ ಮೇಲಾಗಿ ಮ್ಯಾಲ ಇದು ಯಾವ್ದು ಬಳವಂಕಿ ಅಲ್ಲಿಂದ ಬಂದು ಹೋಗಿದ್ದೆವು.
ಹೌದು.
ಮತ್ತೆ ಈ ಭಾಗದಾಗ ಎಲ್ಲಾರೇ ಮಂದಿ ಸತತ ಇಲ್ಲಿ ಏನಾಗ್ತದ 6 ಶಾಸ್ತ್ರ 18 ಪುರಾಣ ಶಿವಶಕ್ತಿ ಅನ್ನೋದೊಂದು ಬಹಳ ಈ ಕಡೆ ಭಾವನ ಅದ.
ಹಾ ಹಾ
ಯಾಕಂದ್ರೆ ಪಾರ್ವತಿ ಪರಮೇಶ್ವರ ಶಿವಯನ ಶಕ್ತಿ ಹೆಚ್ಚಂತ ಅವ್ರು ಹಾಡ್ತಾರೆ ಈ ಕಡೆ ಅವರು.
ಹೌದು ಹೌದು
ಅದಕ್ಕೆ ನಮ್ಮ ಹಾಡಿಗೆ ಈ ಕಡೆ ಹೊಸದಾಗಿ ಬಂದಂದ್ರ ಇವ್ರು ಯಾರ್ರಿ ಹಾಡ್ಲಕತ್ರ ಹಿಂಗಾತವ್ರು.
ಹೌದು ಹೌದು ಆಗ್ತದ್ರಿಪ್ಪ.
ಅದಕ್ಕೆ ಒಮ್ಮೆ 2 ಸಾರಿ ಕೇಳ್ತಾನ ಮಾಳಿಂಗರ ಯಾರು, ಅಮೋಘಸಿದ್ಧ ಯಾರು, ಹೆಂಗ ಬಂದ್ರು ಭೂಲೋಕದಾಗ, ಹೆಂಗ ಹಾಲು ಮತ್ತ ಉದ್ಧಾರ ಮಾಡಿದ್ರು, ಹೆಂಗ ದುಡ್ಕೊಂಡ್ರು, ಕಂಬಳಿ ಭಂಡಾರ ಪಡ್ಕೋಬೇಕಾಗಿದೆ, ಯಾನ್ ಕಷ್ಟ ಮಾಡಿದ್ರು, ಸಿದ್ಧರು ದುಡಿದು ಯಾನ್ ಕಷ್ಟ ಮಾಡ್ಕೋರು ಅನ್ನೋ ವಿಷಯ ನಮ್ಗೆ ಹೊತ್ತಕೊಂಡು ಹೊಡ್ತಾವ 6 ಗಂಟೆವರೆಗೆ.
ಹಾ ಹಾ ಹ್ಯಾಂಗ ದುಡ್ಕೊಂಡ್ರು, ಹೌದು ಹೌದು ಹೌದು.
ಅದಕ್ಕೆ ಯಾವ ಸಂಗಟ ಇಂಗಳೇಶ್ವರ ಮ್ಯಾಲ ಜಗ ಪ್ರಸಿದ್ಧ ಹಾಡ್ದಂತವ ಮ್ಯಾಲದ ಆದ ಕಾರಣ ಇಂಗಳೇಶ್ವರದವ ಹಾಡ್ತಾನಪ್ಪ ಅಂದ್ರೆ ಕರ್ನಾಟಕ ಕಂಠ ಇಂಗಳೇಶ್ವರ ಬಂಟ ಅಂದ್ರೆ ಜಗತ್ತಿನೊಳಗ ಈಗ ಎಷ್ಟೋ ಮಂದಿ ಜಗತ್ತಿನಾಗ ಹಾಡೋರ್ ಆಗ್ಯಾರ, ಬಹಳ ಮಂದಿ ಹಾಡೋರ್ ಆಗ್ಯಾರ ಖರೆ.
ಹಾ ಹೌದು ಹಾ. ಕೋಗಿಲ ಕಂಠ. ಆದ್ರಪ್ಪ.
ಅವನಂಗ ಹಾಡೋರು ಹಾಲ್ ಮತದೊಳಗೆ ಎಲ್ಲೆಲ್ಲಿ ತೆಪ್ಪ ಹಿಂಗಿನ ಹಿಂದಕ್ಕಿದ್ರೆ ಖರೆ, ಈಗ ಯಾರು ಕಾಣಿಸಂಗಿಲ್ಲ.
ಹೌದು ಹೌದು.
ಅಂತ ಮ್ಯಾಲಿನ ಕುಡ್ಸಿರಪ್ಪ ಅಂದ ಬಳಕ ಸತ್ಯ ಧರ್ಮದ ಪಾವಾಡಿ ಕೇಳಿಕೇರಿದ್ರೆ ಚರಿತ್ರೆ ಎಂಬ ತಿಳ್ಕೊಳ್ಳೋ ಸಲುವಾಗಿ ನಮಗ್ ನಿಮಗ್ ಕುಡ್ಸ್ಯಾರ ಇಲ್ಲಿ.
ಹಾ. ಹೌದು ಹೌದು.
ಅದಕ್ಕೆ ಯಾನೋ ಗೋಳ ಕೊಡ್ಲಾರ್ದೆ ಅದಕ್ಕ ವಿಷಯಗಳು ಇಡ್ಲಾಕ್ ಬರ್ತದ, ವಿಷಯ ಮುಂದಿನ ಸತಿ ಇಡ್ಲಾಕ್ ಬರ್ತದ.
ಹೌದು. ಹಾ. ಹೌದು.
ಅದಕ್ಕ ನಮ್ಮ ಇಂಗಳೇಶ್ವರ ಮ್ಯಾಳಿಗೆ ಒಂದ್ ಐದು ನೋಡಿ ನಾ ಕ್ಯಾಲಿ ಹಾಕಿ ಟೈಮ್ ಆಗ್ಯದ, ಪಾಳಿ ಕೊಡ್ತ ಇಂಗಳೇಶ್ವರದವ್ರಿಗೆ.
ಹೌದ್ರಪ್ಪ.
ಮುಂದ ಅವ್ರು ಹೆಂಗ್ಯಾಂಗ್ ಬರ್ತಾರೆ, ಹೆಂಗ್ಯಾಂಗ್ ನಡೀತದ ಮುಂದ್ ನಡೀತದೆ ವಿಷಯಗಳು.
ಹೌದು.
ಅದಕ್ಕೆ ಯಾರೋ ಗದ್ದಲ ಮಾಡದೆ ಶಾಂತತೆಯಿಂದ ಕೂತು ಕೇಳ್ಬೇಕಂತೇಳಿ ಮೋದಿ ಸಂಘದ ವತಿಯಿಂದ ನಿಮ್ಗೆ ಇನ್ನೊಂದು ವಿನಂತಿ ಮಾಡಿ ಬೇಡ್ಕೊತಾರೆ.
ಹೌದು ಹೌದು ಹೊಸನೆ. ಹೌದು ಹೌದು.
ಏ ಹಸನ್ಯಾ ಡಗ್ಗ ಬಡಿನಿ ಹಸನ್ಯಾ.
ಯಾರ ಹಸಿನೇ ಜನ ಹಸಿನೇ.